ಎಲ್ಲರಿಗೂ ನಮಸ್ಕಾರಗಳು ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಹದಿನೈದನೇ ಪಾಠವಾದ ದುಡಿಮೆಯ ಗರಿಮೆ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಆ ಮುಖ್ಯ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಮೊದಲ ಪ್ರಶ್ನೆ ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಯಾವುವು ಉತ್ತರ ಕಬ್ಬಿಣದಿಂದ ಹಾರೆ ಗುದ್ದಲಿ ಹುಡುಗೋಲು ಇತ್ಯಾದಿ ಸಲಕರಣೆಗಳನ್ನು ತಯಾರಿಸುತ್ತಾರೆ ಪ್ರಶ್ನೆ ಎರಡು ಜನರನ್ನು ಸಲಹುವ ದಾತ ಯಾರು ಉತ್ತರ ಜನರನ್ನು ಸಲಹುವ ದಾತ ರೈತ ಪ್ರಶ್ನೆ ಮೂರು ನೊಗವನ್ನು ಯಾವುದರಿಂದ ಮಾಡುವರು ಉತ್ತರ ನೊಗವನ್ನು ಒಣಮರ ಕಟ್ಟಿಗೆಯಿಂದ ಮಾಡುವರು ಪ್ರಶ್ನೆ ನಾಲ್ಕು ಮೀನನ್ನು ಹೇಗೆ ಹಿಡಿಯುವರು ಉತ್ತರ ಮೀನನ್ನು ಬಲೆ ಬೀಸಿ ಹಿಡಿಯುವರು ಆ ಮುಖ್ಯ ಪ್ರಶ್ನೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಮೊದಲ ಪ್ರಶ್ನೆ ಬಳಗದ ಮೆಚ್ಚುಗೆಯನ್ನು ಬಟ್ಟೆ ಹೊಲೆಯುವವರು ಹೇಗೆ ಗಳಿಸಬಹುದು ಉತ್ತರ ಹೊಸ ಹೊಸ ಬಗೆಯ ಉಡುಪುಗಳನ್ನು ಹೊಲಿದು ಮೈಯನ್ನು ಬೆಳಗುವಂತೆ ಮಾಡಿದಾಗ ಬಟ್ಟೆ ಹೊಲೆಯುವವರು ಬಳಗದ ಮೆಚ್ಚುಗೆಯನ್ನು ಗಳಿಸಬಹುದು ಪ್ರಶ್ನೆ ಎರಡು ನೇಗಿಲನ್ನು ಹೇಗೆ ಮಾಡುವರು ಉತ್ತರ ಕಾಡನ್ನು ಅಲೆದು ಒಣಮರ ಹುಡುಕಿ ತಂದು ಅದನ್ನು ನೇಗಿಲ ಅಳತೆಗೆ ಕೊಯ್ದು ಕೆತ್ತನೆಯೊಂದಿಗೆ ಉತ್ತಮ ನೇಗಿಲನ್ನು ಮಾಡುವರು ಈ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ ಗಮನಿಸಿ ಮಕ್ಕಳೇ ಇಲ್ಲಿ ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ ಅದರಲ್ಲಿ ಸರಿಯಾದ ಪದವನ್ನು ಆರಿಸಿ ನೀವು ಬರೀಬೇಕು ಮೊದಲ ಬಿಟ್ಟ ಸ್ಥಳ ಜನರನ್ನು ಸಲಹುವವನು ರೈತ ಎರಡನೆಯ ಬಿಟ್ಟ ಸ್ಥಳ ನೊಗವನ್ನು ಮರದಿಂದ ಮಾಡುತ್ತಾರೆ ಮೂರನೆಯ ಬಿಟ್ಟ ಸ್ಥಳ ಬಟ್ಟೆಯ ಗಂಟನ್ನು ಕತ್ತೆ ಹೋರುತ್ತದೆ ನಾಲ್ಕನೆಯ ಸ್ಥಳ ಮೀನನ್ನು ಹಿಡಿಯಲು ಬಲೆ ಬಳಸುತ್ತಾರೆ ಈ ಮುಖ್ಯ ಪ್ರಶ್ನೆ ಖಾಲಿ ಜಾಗದಲ್ಲಿ ಪದ್ಯದ ಮುಂದಿನ ಸಾಲುಗಳನ್ನು ಬರೆದು ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ ಗಮನಿಸಿ ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲಿಯೂತ ಮೈಯನು ಮನವನ್ನು ಬೆಳಗಿಸುವೆ ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ ಈ ರೀತಿ ನೀವು ಸಹ ಪದ್ಯದ ಭಾಗವನ್ನು ಪೂರ್ಣಗೊಳಿಸಿ ಮಕ್ಕಳೇ ಭಾಷಾ ಚಟುವಟಿಕೆಯನ್ನು ಗಮನಿಸೋಣ ಕೊಟ್ಟಿರುವ ವಿರುದ್ಧಾರ್ಥಕ ಪದಗಳನ್ನು ಮಾದರಿಯಂತೆ ವಾಕ್ಯಗಳಲ್ಲಿ ಬಳಕೆ ಮಾಡಿ ಮಾದರಿ ಕೊಟ್ಟಿದರ ಗಮನಿಸಿ ಮಕ್ಕಳೇ ದೂರ ಇದಕ್ಕೆ ವಿರುದ್ಧಾರ್ಥಕ ಪದ ಹತ್ತಿರ ದೂರ ಮತ್ತು ಹತ್ತಿರ ಈ ಎರಡೂ ಪದಗಳಿಗೂ ಸಹ ಒಂದೊಂದು ವಾಕ್ಯವನ್ನು ರಚಿಸಬೇಕು ದೂರ ನಾನು ಎಸೆದ ಕಲ್ಲು ದೂರ ಬಿದ್ದಿತು ಹತ್ತಿರ ನಮ್ಮ ಮನೆ ಶಾಲೆಯ ಹತ್ತಿರವಿದೆ ಅದೇ ರೀತಿ ರಾತ್ರಿ ಇದಕ್ಕೆ ವಿರುದ್ಧ ಪದ ಹಗಲು ರಾತ್ರಿ ಆಕಾಶದಲ್ಲಿ ನಕ್ಷತ್ರಗಳನ್ನು ಕಾಣುತ್ತೇವೆ ಹಗಲಿನಲ್ಲಿ ಸೂರ್ಯನನ್ನು ಕಾಣುತ್ತೇವೆ ನಂತರ ಹಿಗ್ಗು ಇದಕ್ಕೆ ವಿರುದ್ಧ ಪದ ಕುಗ್ಗು ನನಗೆ ಸಂತೋಷವಾದಾಗ ಹೆಗ್ಗುತ್ತೇನೆ ನನಗೆ ದುಃಖವಾದಾಗ ಕುಗ್ಗುತ್ತೇನೆ ನಂತರ ಸುಳ್ಳು ಇದಕ್ಕೆ ವಿರುದ್ಧಾರ್ಥಕ ಪದ ನಿಜ ಸುಳ್ಳು ಹೇಳುತ್ತಾ ಯಾರಿಗೂ ಮೋಸ ಮಾಡಬಾರದು ನಂತರ ಕ್ಷಣ ನಾವು ನಿಜವನ್ನೇ ನುಡಿಯಬೇಕು ನಂತರ ಚಿಕ್ಕ ಇದಕ್ಕೆ ವಿರುದ್ಧಾರ್ಥಕ ಪದ ದೊಡ್ಡ ನಾವು ಚಿಕ್ಕವರಿದ್ದಾಗ ನುಡಿಯುತ್ತೇವೆ ದೊಡ್ಡವರಾದಾಗ ಸ್ಪಷ್ಟವಾಗಿ ಮಾತನಾಡುತ್ತೇವೆ ನಂತರ ಆ ಮುಖ್ಯ ಪ್ರಶ್ನೆ ಪ್ರಾಸ ಪದಗಳನ್ನು ಪದ್ಯದಿಂದ ಆರಿಸಿ ಮಾದರಿಯಂತೆ ಬರೆಯಿರಿ ಮಾದರಿ ಕೊಟ್ಟಿದರ್ ಗಮನಿಸಿ ಮಕ್ಕಳೇ ರೈತನಿಗೆ ದಾತನಿಗೆ ಕೊಯ್ಯುವೆನು ನೀಡುವೆನು ಹಿಡಿಯುವೆನು ಎಣಿಸುವೆನು ಬೆಳಗಿಸುವೆ ತವಕಿಸುವೆ ಈ ಮುಖ್ಯ ಪ್ರಶ್ನೆ ಕೊಟ್ಟಿರುವ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದವನ್ನು ಗುರುತಿಸಿ ಬರೆಯಿರಿ ನೋಡಿ ಮಕ್ಕಳೇ ನೇಗಿಲ ಅಳತೆಗೆ ಕೊಯ್ಯುವೆನು ಇಲ್ಲಿ ಕೆಲಸವನ್ನು ಸೂಚಿಸುವ ಪದ ಯಾವುದು ಕೊಯ್ಯುವೆನು ನಂತರ ಕತ್ತೆಯ ಬೆನ್ನಲ್ಲಿ ಇರಿಸುವೆನು ಇಲ್ಲಿ ಇರಿಸುವೆನು ಅನ್ನೋದು ಕೆಲಸವನ್ನು ಸೂಚಿಸುವ ಪದ ನಂತರ ಸಂಜೆಗೆ ಹಣವನ್ನು ಎಣಿಸುವೆನು ಇಲ್ಲಿ ಎಣಿಸುವೆನು ಅನ್ನೋದು ಕೆಲಸವನ್ನು ಸೂಚಿಸುವ ಪದವಾಗಿದೆ ನಂತರ ಬಳಕೆ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ ನಿಮ್ಮ ಊರಿನಲ್ಲಿರುವ ಕಸುಬುದಾರರನ್ನು ಪಟ್ಟಿ ಮಾಡಿ ಅವರು ಯಾವ ಕೆಲಸವನ್ನು ಮಾಡುತ್ತಾರೆ ಎಂಬುದನ್ನು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ ಕುಂಬಾರ ಮಡಿಕೆ ತಯಾರಿಸುವನು ರೈತ ವ್ಯವಸಾಯ ಮಾಡುವನು ದರ್ಜಿ ಬಟ್ಟೆ ಹೊಲಿಯುವನು ವೈದ್ಯ ಚಿಕಿತ್ಸೆ ನೀಡುವನು ನಂತರ ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕು ಏಕೆ ಉತ್ತರ ಒಬ್ಬನೇ ವ್ಯಕ್ತಿ ಎಲ್ಲ ಕಸುಬುಗಳನ್ನು ಮಾಡಲು ಸಾಧ್ಯವಿಲ್ಲ ಹಾಗಾಗಿ ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕು ಉದಾಹರಣೆ ಆಸ್ಪತ್ರೆ ಇಲ್ಲಿ ನಾವು ವೈದ್ಯರು ನರ್ಸ್ ಗುಮಾಸ್ತರು ವಾಚ್ಮೆನ್ ಮುಂತಾದವರನ್ನು ನೋಡುತ್ತೇವೆ ಪ್ರಶ್ನೆ ಮೂರು ಕೊಟ್ಟಿರುವ ಚೌಕದಲ್ಲಿ ರೈತನಿಗೆ ಸಂಬಂಧಿಸಿದ ಅನೇಕ ಪದಗಳು ಅಡಗಿ ಕುಳಿತಿವೆ ಅಂತಹ ಪದಗಳನ್ನು ಪತ್ತೆ ಹಚ್ಚಿ ವೃತ್ತ ಹಾಕಿ ಅಂತ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ ನೇಗಿಲು ಕುಡುಗೋಲು ಗಾಡಿ ನೊಗ ತೋಟ ಹಸು ಕಣ ಜಲ ಇಷ್ಟು ಪದಗಳು ರೈತನಿಗೆ ಸಂಬಂಧಿಸಿದಂತಹ ಪದಗಳು ನಂತರ ಮುಖ್ಯ ಪ್ರಶ್ನೆ ನಾಲ್ಕು ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನಿಮಗೆ ಇಷ್ಟವಾದವರು ಯಾರು ಏಕೆ ಅಂತ ಪ್ರಶ್ನಿಸಿದ್ದಾರೆ ನೋಡಿ ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನನಗೆ ಇಷ್ಟವಾದವರು ಕಮ್ಮಾರ ಏಕೆಂದರೆ ಕಮ್ಮಾರರು ಕಬ್ಬಿಣದ ಲೋಹವನ್ನು ಉಪಕರಣಗಳನ್ನಾಗಿ ಮಾಡಿ ರೈತನ ಕೃಷಿ ಕೆಲಸಕ್ಕೆ ಹಾಗೂ ಮನೆಯ ಗೃಹೋಪಯೋಗಿ ವಸ್ತುಗಳನ್ನು ತಯಾರಿಸುತ್ತಾರೆ ನಿಮ್ಮ ಅನಿಸಿಕೆಯನ್ನು ನೀವು ಬರಿಬೋದು ಮಕ್ಕಳೇ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹಿಸಿ